ಇಲ್ಲ. ನಾನು ಹೇಳೋದು ಅಂದರೆ ನೋಡಿ, ನಾವೆಲ್ಲರೂ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ, ರಾಗ ದ್ವೇಷ ಇಲ್ಲದೆ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತ ನಮ್ಮ ಪ್ರಮಾಣ ವಚನ. ಜಾತಿಯ ಚರ್ಚೆ ಜಾತ್ಯತೀತ ಕಲ್ಪನೆ ಆಗೋದಿಲ್ಲ. ಒಳ್ಳೆ ಆಡಳಿತ ಕೊಟ್ಟರೆ ಅದು ಜನರಿಗೆ ತಲುಪುತ್ತೆ. ಜಾತಿಗೊಬ್ಬರನ್ನ ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮಾಡಿದ್ರೆ ಜನರಿಗೆ ತಲುಪೋದಿಲ್ಲ. ಜಾತಿ ಹೆಸರಿನಲ್ಲಿ ಅವರು ಮಜಾ ಉಡಾಯಿಸ್ತಾರೆ ಅಷ್ಟೇ.
ಈ ದಂಗಲ್ ಎಲ್ಲಿಗೆ ಎಲ್ಲಿಗೆ ಹೋಗ್ಬೋದು?
ಆಮೇಲೆ ಸರಿ.
ಡಿ ಸಿ ಎಮ್ ದಂಗಲ್ ಎಲ್ಲಿಗೆ ಹೋಗ್ಬೋದು?
ಕಾಂಗ್ರೆಸ್ ಪತನದವರೆಗೂ ಮುಂದುವರಿಬಹುದು, ಸರ್ಕಾರದ ಪತನದವರೆಗೂ,
ಎಲ್ಲ ಚೇಂಜ್ ಆಫ್ ಮಿನಿಸ್ಟರ್.
ಒಂದು ನಿಮಿಷ, ಒಂದು ನಿಮಿಷ. ಓಕೆ.
ಕಾಂಗ್ರೆಸ್ ಸರ್ಕಾರದ ಪತನದವರೆಗೂ ಮುಂದುವರಿಬಹುದು. ಮತ್ತೆ ಇದು ಸುಮ್ಮನೆ ಬರ್ತಿರೋ ಕೂಗಲ್ಲ, ಸಾಮಾನ್ಯ ರಾಜಕೀಯ ತಿಳುವಳಿಕೆ ಇರೋವರೆಗೂ ಅರ್ಥ ಆಗುತ್ತೆ ಇದ್ರ ಹಿಂದ್ಗಡೆ ರಾಜಕಾರಣ ಇದೆ ಅನ್ನೋದು ಸಾಮಾನ್ಯ ತಿಳುವಳಿಕೆ ಇರೋರಿಗೂ ಗೊತ್ತಾಗುತ್ತೆ.
ಪತ್
ಆ ರಾಜಕಾರಣ
ಪತನ ಅಂದ್ರೆ ಶಾರ್ಟ್ಲಿ ಆಗುತ್ತಾ?
ಅಲ್ಲ, ಪತ ಪತನ ಅಂದರೆ ಯಾವಾಗ ಅಂತ?
ಶಾರ್ಟ್ಲಿ ಆಗುತ್ತಾ? ಯಾಕೆ ಮೂರುವರೆ ನಾಲ್ಕು ವರ್ಷ ಟರ್ಮ್ ಇದೆ ಅವ್ರದ್ದು.
ಇಲ್ಲ, ನಮಗೆ ನಮ್ಗೆ ನಮಗೆ ಈ ಸರ್ಕಾರ ಬೀಳಬೇಕು ಅಂತಾಗಲಿ ಬೀಳಿಸ್ಬೇಕು ಅಂತಾಗಲಿ ನಮಗೆ ಇಚ್ಛೆ ಇಲ್ಲ. ಆದರೆ ಕಾಂಗ್ರೆಸ್ನೊಳಗಡೆ ನಾಡಗೌಡರು ಸ್ಟೇಟ್ಮೆಂಟ್ ಕೊಟ್ಟರು. ಅದಕ್ಕೆ ಮುಂಚೆ kalaburagi ಯಿಂದಲೇ ಬಿ ಆರ್ ಬಿ ಆರ್ ಪಾಟೀಲ್ರು ಹೇಳಿಕೆ ಕೊಟ್ಟಿದ್ದರು, ನಾಡಗೌಡರು ಹೇಳಿಕೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ನಮಗೆಲ್ಲ ಗ್ಯಾರಂಟಿಯ ತುಪ್ಪವನ್ನು ಮೂಗಿಗೆ ಸವರಿ ನೀವೆಲ್ಲ ಲೂಟಿ ಮಾಡ್ತಾ ಇದ್ದೀರಿ ಅಂತ ಅವರೊಬ್ಬರು ಹಿರಿಯ ಸಚಿವರು ಹೇಳಿದರು. ನೀವೊಂದು ನೀವೊಂದಷ್ಟು ಜನ ಲೂಟಿ ಹೊಡಿತಾ ಇದ್ದೀರಿ, ನಮಗೆ ಮೂಗಿಗೆ ತುಪ್ಪ ಸವರಿದ್ದೀರಿ, ನಾವು ಗ್ಯಾರಂಟಿಗೆ ಹಣ ಹೊಂದಿಸ್ಬೇಕು, ಗ್ಯಾರಂಟಿಗೆ ಹಣ ಹೊಂದಿಸ್ಬೇಕು ಅಂತ ನೀವು ಮಾತ್ರ ಲೂಟಿ ಹೊಡಿತಾ ಇದ್ದೀರಿ ಅನ್ನುವಂಥ ಮಾತು ಹೇಳಿದ್ದಾರೆ. ಈ ಅಸಹನೆಯ ಕಟ್ಟೆ ಬಹಳ ಬೇಗ ಒಡೆದೋಗುತ್ತೆ ಅಂತ ಅನಿಸುತ್ತೆ ಒಳಬೆಯಗುದಿ ನೋಡಿದಾಗ.
ಅಲ್ಲ, ನೂರ ಮೂವತ್ತಾರು ಇದ್ದದ್ದು ಪತನ ಆಗಲಿಕ್ಕೆ how it is possible?
ವಿಶ್ವಾಸ ಕಳ್ಕೊಂಡಾಗ, ಈಗ ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಂಡಾಗ ನಂಬರು ಉಳಿಸಲ್ಲ ಸರ್ಕಾರನ. ಜನ ಜನರ ವಿಶ್ವಾಸ ಈಗಾಗಲೇ ಬೆಲೆ ಏರಿಕೆ ನೀತಿಯ ಕಾರಣದಿಂದಾಗಿ, ಹತ್ಯೆ ಮತ್ತು ಆತ್ಮಹತ್ಯೆ ಕಾರಣದಿಂದಾಗಿ, ಅಭಿವೃದ್ಧಿ ಶೂನ್ಯದ ಕಾರಣದಿಂದಾಗಿ ಜನರ ವಿಶ್ವಾಸನ ಕಳ್ಕೊಂಡಿದೆ ಸರ್ಕಾರ. ಕೆಲವರು ಮಾತ್ರ ಮೃ ಕೆಲವರಿಗೆ ಮಾತ್ರ ಮೃಷ್ಟಾನ್ನ ಭೋಜನ, ನಮಗೂ ಉಪವಾಸ ಅನ್ನೋ ಕಾರಣಕ್ಕೆ ಶಾಸಕರ ವಿಶ್ವಾಸವನ್ನು ಈ ಸರ್ಕಾರ ಕಳ್ಕೊಂಡಿದೆ. ಹಾಗಾಗಿ ಈ ಶಾಸಕರ ವಿಶ್ವಾಸವೂ ಇಲ್ಲ, ಜನರ ವಿಶ್ವಾಸವೂ ಇಲ್ಲ ಅಂದ್ರೆ ಎಷ್ಟು ದಿನ ಇರುತ್ತೆ?
ಅಲ್ಲ, ಅಪಾಯಿಂಟ್
ಶಾಸಕ
ಅಂದ್ರೆ
ಪರ್ಸನ್.
ಸಚಿವರು ಮುಂಬೈ.
ನಂಬರ್.